ಯಾಕಂದ್ರೆ ನಾವು ಸ್ಟೇಷನ್ ಮೆಟ್ಲು ಹತ್ತಿದವ್ರೆ ಅಲ್ಲ, ನಮಗನ್ನೋರು ಇಲ್ಲ ಆಕಿ ಸೊಕ್ಕು ಮುರ್ಸಕ್ಕೆ ಬರೋಬ್ಬರಿ ಮಾಡಿದ್ರಿ ಹಂಗೆ ಏನೋ ಜನ ಮಾತಾಡೋಣ. ಇವ್ರಿಗೆ ಅಂದ್ಯಪ್ಪ, ಇಲ್ಲಿ ಎಲ್ಲ ನಮ್ದು ಹೆಸ್ರು ಒಪಿನಿಯನ್ ಕೆಡಿಸ್ಬಿಟ್ಟಾರ. ನಾವು ಎಷ್ಟು ಒಳ್ಳೆ ರೀತಿಲಿ ಸಂಸಾರ ಮಾಡಬೇಕು, ಸುರೇಶ್ನ ಹೆಂಡ್ತಿ ಹಿಂಗೆ, ಹನುಮಂತನ ಸೊಸೆ ಹಿಂಗೆ, ಗಂಗವ್ವನ ಸೊಸೆ ಹಿಂಗೆ ಅನ್ಸ್ಕೋಬೇಕಂತೇಳಿ 10 ಲಕ್ಷ ತೊಗೊಂಡು ಆ ಊರಿಗೆ ಹೋಗಿದ್ದೀನಿ ರೀ ನಾನು. ದುಡ್ಡು ಸಂಪಾದನೆ ಮಾಡಿ ಅಂಥ ಯಜಮಾನ್ರು ಕರ್ಕೊಂಡು ದುಡ್ಡು ಸಂಪಾದನೆ ಮಾಡಿ 10 ಲಕ್ಷ ತೊಗೊಂಡು ಹೋಗಿ ಮನೆ ಕಟ್ಟಿ ಎಲ್ಲ ಮಾಡ್ಕೊಟ್ಟು ಬಂದರು.
2003-4ರಲ್ಲಿ ಆಗ 10 ಲಕ್ಷ.
ಯಾರೂ ಸ್ಪಂದಿಸಲಿಲ್ಲ. ಆವಾಗ ಇವ್ರಿಗೆ ಹೇಳಿಬಿಟ್ಟೆ, ಜನ ಒಳ್ಳೆ ರೀತಿಲಿ ಇದ್ರೆ ಮಾಡಂಗಿಲ್ಲಪ್ಪ, ನೀವು ನಿಂದಿರ್ಬೇಕು, ಮಕ್ಕಳು ಒಂದು ಲೆಕ್ಕಕ್ಕೆ ನಿಂತು ಮದುವೆ ಮಾಡಿಕೊಂಡು ನನ್ನ ಹೆಸರು ತರುವಂಥ ಕೆಲಸ ನೀವು ಮಾಡಿದ್ರೆ ನನಗೆ ಬರ್ತೈತೆಪ್ಪ, ಈಗ ನನ್ನ ಹೆಸರಂತೂ ಬರೋದಿಲ್ಲ ಅಂಥೇಳಿ ಈಗ ಏನು ಮಾಡಿಬಿಟ್ಟಿವ್ರಿ, ನಮ್ಮ ಹೆಸ್ರನ್ನ ಸೈಡಿಗೆ ಸರಿಸಿ ಏನೇ ಮಾಡಿದರು ಮಕ್ಕಳು ಮಾಡ್ತಾರೆ, ಒಂದೇನು ಮಾಡಿದ್ರು ಮಕ್ಕಳು ಮಾಡ್ತಾರೆ.
ಅವ್ರು ಹಂಗೆ ಇದಾರೆ ಬಿಡಿ. ಬಟ್ ಬಹುಶಃ ಅವರು ನೀವು ಹುಡುಕಿದ್ರು ಸ್ನೇಹಿತರ ಹೆಂಡತಿ ಸಿಗ್ತಿರ್ಲಿಲ್ಲ.
ಮಾಡಿದ್ರು
ಖಂಡಿತವಾಗ್ಲೂ ಸಿಗ್ತಿರ್ಲಿಲ್ಲ ಅಣ್ಣ.
ಭಾಳ ಸಂಭಾಯ್ತ್ರಿ.
ಆಮೇಲೆ ಡೆಡ್ ಡೆಪಾಸಿಟ್ ಇತ್ತು ಮದುವೆಗಿಂತ ಮುಂಚೆ.
ಹಾಂ ಹಾಂ
ಹುಡುಗಿ ಯಾರ ಮಾತು ಕೇಳ್ತಿರ್ಲಿಲ್ಲ, ಅಡುಗೆ ಮಾಡಕ್ಕೆ ಬರ್ತಿರ್ಲಿಲ್ಲ, ಹಠ.
ಈಗ ಇಡೀ ಮನೇನ ಆಕೆ ನಡ್ಸ್ಕೊಂಡು ಹೋಗ್ತಾಳೆ.
ಇವಾಗ ಇಡೀ ಮನೆನೇ ಇವಾಗ ನೋಡಿ ಒಬ್ಬಳೇ ಇದ್ದಾಳೆ ಊರಲ್ಲಿ, ಆರಾಮಾಗಿ ನೋಡ್ಕೊಂಡಿರ್ತಾಳೆ.
ಒಬ್ಬರೇ ಅಜ್ಜಿ ಕರ್ಕೊಂಡು, ಯಜಮಾನ್ರು ಕರ್ಕೊಂಡು, 2 ನಾಯಿ ಕರ್ಕೊಂಡು ಎಲ್ಲ ಮಾಡ್ತಾಳೆ.
ಹಾಂ
2 ವರ್ಷ ಆಯಿತು ತವ್ರ ಮನೆಗೆ ಹೋಗಿಲ್ಲ. ಹೋಗ್ಬಾರೋ ಅಂದರೆ ಯಾಕೆ ಬೇಸರಾಗಿದೆ ನಾನು ನಿಮಗೆ, ಅವರೇ ಬರಲಿ,
ಅವರೇ ಬರಲಿ, ನನಗೇನು ಕೊಡೋದು
ಅಬ್ಬಾ.
ಮಗಳು ಬೇಕಾದರೆ ಅವರೇ ಬರ್ತಾರೆ.
ಕೊಟ್ಟು ಅವರೇ ಬರಲಿ.
ಹಾಂ.
ಅವರು ಯಾರೂ ಬಂದಿಲ್ಲ.